ಏನು ನಮ್ಮ ರೈತರ ಕಬ್ಬಿನ ಬಾಕಿ ಕೊಡಬೇಕಾಗಿತ್ತಲ್ಲ ಆ ಕಬ್ಬಿನ ಬಾಕಿ ಕೊಟ್ಟಿಲ್ಲ ಶುಗರ್ ಫ್ಯಾಕ್ಟ್ರಿ ಸುಮಾರು ಆರು ಶುಗರ್ ಫ್ಯಾಕ್ಟ್ರಿಯಿಂದ ಕಬ್ಬಿನ ಬಾಕಿ ಬಂದಿಲ್ಲ ನನಗೆ ಸುಮಾರು ಆರುನೂರ ನಾಲ್ಕು ಕೋಟಿ ರೂಪಾಯಿ ಬರಬೇಕು ಜಿಲ್ಲೆಯಿಂದ ಅಂತಕ್ಕಂಥದ್ದು ನಮ್ಗೆ ಶುಗರ್ ಕಮಿಷನಿಂದ ರಿಪೋರ್ಟ್ ಬಂದಿತ್ತು ಅದಕ್ಕಾಗಿ ನೋಡ್ರಿ ಒಂದು ಸಕ್ಕರೆ ನೀತಿ ಏನೈತೆ ಅಂತಂದ್ರೆ ಕಬ್ಬು ಕಟಾವಾದ ಹದಿನಾಲ್ಕು ದಿವಸದೊಳಗ ಬಿಲ್ ಕೊಡಬೇಕು ಇಲ್ಲಾಂದ್ರೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ಅನ್ನುವಂಥದ್ದು ಐತಿ ಇವತ್ತಿನ ತನಕ ಯಾವುದೇ ಶುಗರ್ ಫ್ಯಾಕ್ಟ್ರಿ ಅವರು ಒಂದೇ ಒಂದು ಪೈಸೆ ಇಂಟ್ರೆಸ್ಟ್ ಹಾಕಿ ಕೊಟ್ಟಿದ್ದ ಇತಿಹಾಸ ಇಲ್ಲ ಆದ್ರೆ ವರ್ಷ ಎರಡು ವರ್ಷ ಎಟ್ಟೆ ಬರೀ ಎಡಿಕೆ ಹಾ ಎ ಕಬ್ಬಿನ ಬಾಕಿ ಬರೋದೈತಿ ಕಬ್ಬಿನ ಬಾಕಿ ಬರೋದೈತಿ ಕಬ್ಬಿನ ಇಲ್ಲಿ ಬೀಜ ಗೊಬ್ಬರಕ್ಕೆಲ್ಲ ಮಕ್ಕಳ ಸಾಲಿಗೆಲ್ಲ ಮನೆಗಾರೆ ಹಿರಿಯರು ದವಾಖಾನೆಗಿದ್ರೆ ಅವ್ರಿಗೆ ದವಾಖಾನೆ ಖರ್ಚಿಗೆ ರೊಕ್ಕಿಲ್ಲ ಆದ್ರೆ ಹಿಂಗೆ ಎಷ್ಟೋ ಜನ ನಮ್ಮ ರೈತರು ದವಾಖಾನೆಗ ಸತ್ತಿದ್ದು ಅದಾವು ಮಕ್ಕಳ ಸಾಲಿ ಬಿಟ್ಟಿದ್ದು ಅದಾವು ಸರಿಯಾಗಿ ಸಕಾಲಕ್ಕೆ ಇವರು ಕಬ್ಬಿನ ಬಿಲ್ ಕೊಟ್ಟಿದ್ರೆ ಅಂತಂದ್ರೆ ಮಕ್ಕಳ ಸಾಲಿನ ಹೋಗವು ಎಲ್ಲ ಹಾಕೋ ಇದನ್ನೆಲ್ಲ ಗಾಯಕ್ತೂರಿ ಮತ್ತೆ ಶುಗರ್ ಫ್ಯಾಕ್ಟ್ರಿ ನುಕ್ಸಾನ್ದಾಗ ಹೇಳ್ಕೊಡ್ತಾರ ಅದನ್ನೆಲ್ಲ ತಪ್ಪೈತಿ ನಮ್ಮ ಸಕ್ರಿಯವಾದ ಹದಿನಾಲ್ಕು ದಿವಸದೊಳಗನ ಕೊಡಬೇಕಾದಂಥ ಒಂದು ನೇಮಿ ಆ ನಿಯಮ್ ನೇಮ ತೀರಿದ್ರು ನೇಮ್ ಗಾಯಿ ತೀರಂತ ಎಮ್ಡಿಗಳಾಗಲಿ ಮತ್ತೆ ಆಡಳಿತ ಮಂಡಳಿಗಳಾಗಲಿ ರೈತರ ಮೇಲೆ ಬಹಳ ಅನ್ಯಾಯ ಮಾಡಕತ್ತಾರು ಈ ಅನ್ಯಾಯ ಸಹಿಸಾಕಾಗುದಿಲ್ಲ ಇನ್ನು ಮುಂದೆ ಸಹಿಸಂಗಿಲ್ಲ ಇನ್ನು ನಾವೇನು ಮಾಡ್ತೀವಿ ಯಾವ್ಯಾವ ಹಳ್ಳಿಯಾಗ ಈಗೇನು ಬಿಲ್ ಕೊಡಲಿಲ್ಲ ಇವತ್ತೇನು ಬಿಲ್ ಸಂದಾಯ ಆಗಲಿಲ್ಲ ಅಂದ್ರೆ ನಾವು ಜಿಲ್ಲೆಯಾದ್ಯಂತ ಪ್ರತಿ ಒಂದು ಚಳುವಳಿ ಯಾವ ರೀತಿ ಮಾಡ್ತೀವಿ